ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಕೆಲವೊಮ್ಮೆ ನಾವೆಷ್ಟೇ ಜೀವನದಲ್ಲಿ ಬೆಳೆದರೂ ಕೂಡ ನಮ್ಮ ಆಲೋಚನೆಗಳು ಮತ್ತು ನಾವು ಯೋಚನೆ ಮಾಡೋ ದಾಟಿ ಒಂದು ಚೌಕಟ್ಟನ್ನು ಮೀರಿ ಹೋಗೋದಿಲ್ಲ ಅನ್ನೋದಕ್ಕೆ ಈ ಒಂದು ಕತೆ ಉದಾಹರಣೆಯಾಗತ್ತೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಕೇಳಿದಂತಹ ಕತೆ ಈಗ ಅದರ ಒಂದು ಆಯಾಮ ಬೇರೆಯಾಗಿರಬಹುದು, ಆದರೆ ಕಟ್ಟಿಕೊಡುವಂತಹ ರೀತಿ ಮಾತ್ರ ಒಂದೇ ಆಗಿದೆ. ಒಂದು ಕೊಳ, ಸುಂದರವಾದ ಕೊಳ, ಅದರಲ್ಲಿ ಬಾತ್ಕೋಳಿಗಳು ವಾಸ ಆಗಿದ್ದವು. ಅದರಲ್ಲೂ ತಾಯಿ ಬಾತ್ಕೋಳಿ ತನ್ನ ಮರಿಗಳೊಂದಿಗೆ ಬಹಳ ಸುಖವಾಗಿ ಜೀವನ ಮಾಡ್ತಾ ಇತ್ತು. ಒಂದು ಸಲ ಬಾತ್ಕೋಳಿ ನನ್ನ ಮಕ್ಕಳು ಎಷ್ಟು ಜನ ಇದ್ದಾರೆ ಎಣಿಸ್ಬೇಕು ಅಂತ ಅದು ದಡದ ಮೇಲೆ ಹೋಗಿ ಕೂತ್ಕೊಳ್ತು. ಎಣಿಸ್ತು, 1 2 3 4. ಬಾತ್ಕೋಳಿಗೆ ಏನೋ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಏನಿದು? ಇನ್ನೊಂದು ಸರಿ ಎಣಿಸ್ತು, ಎಷ್ಟು ಜನ ಇದ್ದೀವಿ ಅಂತ. 1 2 3 4. ನಾಲ್ಕೇ ಜನನ ಇರೋದು, ನಾವು 5 ಜನ ಅಲ್ವಾ ಇದ್ದಿದ್ದು? ಯೋಚನೆ ಮಾಡ್ತು ಬಾತ್ಕೋಳಿ. ಮೊದಲನೇ ಮರಿನ ಕರೀತು, ನಾವೆಷ್ಟು ಜನ ಇರೋದು ಕೇಳ್ತು. ನಾವಿರೋದು 5 ಜನ ಅಮ್ಮ. ಅದು ಕೂಡ ಹೇಳ್ತು. ಹೌದಾ, ಎಣ್ಸು ನೋಡೋಣ. 1 2 3, ಅಮ್ಮ ನೀನು 4. ಅಮ್ಮ 4 ಜನ ಇದ್ದೀವಿ, ಇನ್ನೊಂದಿಲ್ಲಿ? ಬಾತ್ಕೋಳಿ ಕೂಡ ಹೇಳ್ತು. ಈಗ ಇದಕ್ಕೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಅಯ್ಯೋ, ಎಲ್ಲೋ ಹೋಗ್ಬಿಟ್ಟಿದೆಯಲ್ಲ ಒಂದು ಮರಿ, ಎಲ್ಲಪ್ಪ ಹೋಯ್ತು? ಕೆಳಗಡೆ ಬಂತು, ತಡಿ ನಾನು ಬರ್ತೀನಿ ಇನ್ನೊಂದು ಸರಿ ಎಣಿಸ್ತೀನಿ ಅಂತ ನೀರೊಳಗಡೆ ಬಂದು ಎಣಿಸ್ತು. ಎಷ್ಟು ಎಣಿಸಿದ್ರೂ 4ಕ್ಕೆ ಬರ್ತಾಯಿದೆ. ಅದು ಅಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತು. ಅಯ್ಯೋ, ನನ್ನ ಮರಿ ಎಲ್ಲೋ ಹೋಯ್ತು, ನೀರೊಳಗಡೆ ಹೋಯ್ತಾ, ನೀರು ಹೊರಗಡೆ ಹೋಯ್ತಾ, ಸುತ್ತಮುತ್ತಲು ಎಲ್ಲನೋ ಹೋಯ್ತಾ. ಒಂದು ಅರ್ಧ ಗಂಟೆ ಸುತ್ತಮುತ್ತ ನೀರೊಳಗಡೆ ಹೊರಗಡೆ ಎಲ್ಲ ಕಡೆ ಹುಡುಕ್ಬಿಡ್ತು. ಈ ದೊಡ್ಡ ಮರಿನೂ ಹುಡುಕ್ತು, ಎಲ್ಲಿ ನೋಡಿದ್ರು ಯಾವುದೂ ಇಲ್ಲ. ಅಯ್ಯೋ, ಯಾವುದಾದ್ರೂ ಪ್ರಾಣಿಗಳು ತಿನ್ಕೊಂಡೋಗ್ಬಿಟ್ವಾ, ಅಯ್ಯೋ ನನಗೆ ಹೇಳ್ದಂಗೆ ನನ್ನ ಮರಿ ಸತ್ತೋಗ್ಬಿಡ್ತಾ? ಗೋಳಾಡೋದಕ್ಕೆ ಪ್ರಾರಂಭ ಮಾಡ್ತು ಬಾತ್ಕೋಳಿ. ಅದೆಷ್ಟು ಜೋರಾಗಿ ಅಳ್ತಿತ್ತು ಅಂದರೆ ಅದೇ ದಾರಿನಲ್ಲಿ ಒಂದು ನರಿ ಹೋಗ್ತಾ ಇತ್ತು. ಬಹಳ ಹೊತ್ತು ನಿಂತ್ಕೊಂಡು ನೋಡ್ತು, ಏನೋ ಸಮಸ್ಯೆ ಆಗಿದೆ, ಬಾತ್ಕೋಳಿ ಅಕ್ಕ ಯಾವತ್ತೂ ಹಿಂಗೆ ಆಡ್ತಾ ಇರಲಿಲ್ಲ, ಯಾಕೆ ಹಿಂಗೆ ಅಳ್ತಾ ಇದೆ, ಏನನ್ನೋ ಹುಡುಕ್ತಾ ಇದೆ, ಏನನ್ನೋ ಕೆದಕ್ತಾ ಇದೆ, ಅದಕ್ಕೇನೋ ಸಮಾಧಾನ ಇಲ್ಲ, ಏನಾಯಿತು? ಹತ್ತಿರ ಬಂತು ನರಿ. ಬಾತ್ಕೋಳಿ ಅಕ್ಕ, ಬಾತ್ಕೋಳಿ ಅಕ್ಕ ಕರೀತು ನರಿ. ಓ ನರಿ ಅಣ್ಣ ಬಂದ್ಯಾ, ಬಾ, ನೀನು ಬಂದಿದ್ದು ಭಾಳನೇ ಉಪಕಾರ ಆಯಿತು ಅಂತೂ ಬಾತ್ಕೋಳಿ. ಯಾಕಕ್ಕ, ಏನಾಯ್ತಕ್ಕ ಅಂತ ಅಂತೂ ನರಿ. ಅಣ್ಣ, ನನ್ನೊಂದು ಮರಿ ಏನೋ ಆಗೋಗ್ಬಿಟ್ಟಿದೆ ಕಣಣ್ಣ.
ಏನು ಮರಿ ಕಳೆದೋಗೈತಾ? ಅದೆಂಗೆ? ಎಷ್ಟು ಜನ ಇದ್ರಿ ನೀವು? ಅಣ್ಣ, ನಾವು 5 ಜನ ಇದ್ವಿ, ಈಗ ಎಣ್ಸಿದ್ರೆ 4 ಇದ್ದೀವಿ, ಒಂದು ಎಲ್ಲೋ ಹೋಗ್ಬಿಟ್ಟೈತೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ನರಿಗೂ ಮೊದಲದ್ರ ಬಗ್ಗೆ ಐಡಿಯಾ ಬರಲಿಲ್ಲ. ಹೌದಾ, ಎಲ್ಲಿ ನಾನು ಹುಡುಕ್ತೀನಿ ಅಂತ ಪೂರ್ತಿ ಹುಡುಕ್ತು, ಅದಕ್ಕೂ ಸಿಗಲಿಲ್ಲ. ಆಮೇಲೆ ಏನೋ ಯೋಚನೆ ಬಂದಂಗಾಗಿ ನರಿ, ಅಕ್ಕ ನೀನು ಸರಿಯಾಗಿ ಎಣ್ಸಿದ್ಯಾ ಅಂತ. ಹ್ಞೂನಣ್ಣ, 3 3 ಸರಿ 4 4 ಸರಿ ನಾನು ನಮ್ಮ ಮರಿ ಎಲ್ಲನೂ ಎಣ್ಸಿದ್ದೀವಿ ಅಂತ. ಹೌದಾ, ಹಂಗಾಗಿ ಸಾಧ್ಯ ಇಲ್ವಲ್ಲ, ಒಂದು ಕೆಲಸ ಮಾಡಕ್ಕ, ನೀನು ನೀರಿಗೆ ಹೋಗು ಅಂತಾನು. ನೀರಿಗೆ ಹೋಯ್ತು. ನೀವೆಲ್ಲ ಒಟ್ಟಿಗೆ ಬನ್ನಿ ಅಂತ. ಅಷ್ಟು ಬಾತ್ಕೋಳಿಗಳು ಒಟ್ಟಿಗೆ ಬಂದವು. ನಾನು ಎಣಿಸ್ಲ ಈಗ? ಎಣ್ಸೋಣ ಅಂತ. ಬಾತ್ಕೋಳಿ ಅಕ್ಕ ನೀನೊಂದು, ಸರಿ, ನಿನ್ನ ಮರಿಗಳು 1 2 3 4, ನಿನ್ನೂ ಸೇರಿ 5. 5 ಬಾತ್ಕೋಳಿ ಇದ್ದೀರಲ್ಲ ನೀವು. ಹೌದಾ, ಎಲ್ಲಣ್ಣ ಇನ್ನೊಂದು ಸರಿ ಎಣ್ಸೋಣ. 1 2 3 4, ನಿನ್ನ ಮರಿಗಳು 4, ನೀನೊಂದು 5 ಹಾಕೋಯ್ತಲ್ಲ. ಏ ಅಣ್ಣ ನಾನು ಎಣಿಸ್ತೀನಿ ತಡಿ. ಹ್ಞೂ ಎಣ್ಸಕ್ಕ ಬಾರಕ್ಕ ಅಂತಾನೆ. ಸರಿ, ನರಿ ಪಕ್ಕ ಬಂತು, ಮತ್ತೆ ಎಣಿಸ್ತು. 1 2 3 4. ಅಣ್ಣ 4 ಇದೆ. ಈಗ ನರಿಗೆ ಅಸಲಿ ಸಮಸ್ಯೆ ಏನು ಅನ್ನೋದು ಗೊತ್ತಾಯಿತು. ಅಂದರೆ ನರಿ ಬಾತ್ಕೋಳಿ ಎಣ್ಸೋದೊಳಗೆ ಸೋಲ್ತಿದೆ ಅನ್ನೋದನ್ನು ತಿಳ್ಕೊಳ್ತು. ಆಯಿತು ಅಕ್ಕ, ಈಗ ನಿನ್ನ ಸಮಸ್ಯೆಗೆ ನಾನು ಪರಿಹಾರವನ್ನು ಕೊಡ್ತೀನಿ. ಸರಿ ಅಣ್ಣ ಅಂತು. ಸರಿ, ನೀವು ಯಾರೂ ಕಳೆದೋಗಿಲ್ಲ, ಅದು ಹೆಂಗೆ ಅಂತ ಹೇಳ್ತೀನಿ. ಮರಿಗಳನ್ನೆಲ್ಲ ಕರ್ಸ್ಕೊಳ್ತು, ಹತ್ರ ಬನ್ನಿ ಬನ್ನಿ ಅಂತ. ಹತ್ರ ಬಂತು. ಅಕ್ಕ ನೀನು ಅದರ ಪಕ್ಕ ಹೋಗು ಮತ್ತೆ ಅಂತು. ಅದ್ರ ಪಕ್ಕ ಹೋಯ್ತು. ಈಗ ನೀವು ಎಣ್ಸ್ರಿ ಅಂತು. 1 2 3 4. ಅಣ್ಣ 4 ಇರೋದು. ಇಲ್ಲ ಅಕ್ಕ, ತಪ್ಪು ಎಣಿಸ್ತಾ ಇದೀಯಾ. ನೀನು ಯಾವತ್ತಾದರೂ ಎಣಿಕೆ ಮಾಡಬೇಕಾದ್ರೆ, ನೀನಾಗಲಿ ನಿನ್ನ ಮರಿಯಾಗಲಿ ಯಾರೇ ಎಣಿಕೆ ಮಾಡೋದಾದರೆ, ಈಗ ನಿನ್ನ ಮರಿಗೆ ಹೇಳು ಅಂತಂತು. ಆ ಮರಿನೂ ಎಣಿಸ್ದಾಗ ಅಷ್ಟೇ ಬಂತಲ್ವಾ. ನೋಡು, ನಮ್ಮನ್ನು ನಾವು ಬಿಟ್ಟು ಬೇರೆಯವ್ರನ್ನ ಯೋಚನೆ ಮಾಡಿದಾಗ ಅಥವಾ ಬೇರೆಯವ್ರನ್ನ ಎಣಿಕೆ ಮಾಡಿದಾಗ ಅಷ್ಟೇ ಅಲ್ವಾ ಅಕ್ಕ ಬರೋದು ಅಂತೂ ನರಿಯಣ್ಣ. ಅಣ್ಣ ಅಂದರೆ ಅದು ಈಗ ಮೊದಲು ನೀನು ಎಣಿಕೆ ಮಾಡ್ಕ, ಆಮೇಲೆ ಉಳ್ದವನ್ನ ಎಣಿಕೆ ಮಾಡು ಅಂತು. ನಾನೊಂದು, ನನ್ನ ಮರಿ 2, ಆ ಎರಡನೇ ಮರಿ, ಮೂರನೇ ಮರಿ, ನಾಲ್ಕನೇ ಮರಿ, ಒಟ್ಟು 5 ಮರಿ ಆಯ್ತಲ್ಲ ಅಕ್ಕ. 5 ಬಾತ್ಕೋಳಿ ಮರಿಗಳು ನಿನ್ನ ಹತ್ರನೇ ಇದಾವಲ್ಲ, ನೀನು ಸೇರಿ 5 ಆಗಲಿಲ್ವಾ? ಹೌದಲ್ಲಣ್ಣ, ಮತ್ತೆ ಬಿಟ್ಟಿದ್ನಲ್ಲಣ್ಣ, ನನಗೆ ಎಣ್ಸೋಕ್ಕೆ ಬರಲಿಲ್ವಲ್ಲಣ್ಣ, ಭಾಳ ಭಯ ಆಗಿತ್ತಣ್ಣ, ಅದಕ್ಕೆ ನಿಮ್ಮಂಥ ಬುದ್ಧಿವಂತರು ಇರಬೇಕಣ್ಣ ಜೊತೆಗೆ ಅಂತೂ ನರಿಯಣ್ಣನ್ನ.
ಅದಕ್ಕೆ ನರಿಯಣ್ಣ, ಅಕ್ಕ, ಬುದ್ಧಿವಂತರು ಎಲ್ಲನೂ ಬುದ್ಧಿವಂತರೇನೆ, ಆದರೆ ಯೋಚನೆ ಮಾಡೋ ರೀತಿಲಿರುತ್ತೆ. ಎಷ್ಟೋ ಜನ ನಿಮ್ಮ ದಡ್ಡತನವನ್ನು ಬಳಸ್ಕೊಂಡು ಅವರು ಬೆಳೆಯೋ ಪ್ರಯತ್ನ ಮಾಡ್ತಾರೆ. ನೋಡು, ನಿಮ್ಮಲ್ಲೇ ಸಮಸ್ಯೆ ಇದೆ, ನಿಮ್ಮಲ್ಲೇ ಪರಿಹಾರನೂ ಇದೆ, ಆದರೆ ನಿಮ್ಗೆ ಆತಂಕ ಏನು? ಯಾರು ಎಲ್ಲೋ ಹೋಗ್ಬಿಟ್ರು, ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು ಅನ್ನೋ ಆತಂಕ. ಇವತ್ತು ಹೇಳ್ತೀನಿ ಕೇಳು, ನೀವು ಹೀಗೆ ಒಗ್ಗಟ್ಟಾಗಿರಬೇಕು. ಮತ್ತೆ ಮತ್ತೆ ಇದೇ ಥರ ಗೊಂದಲ ಮಾಡ್ಕೊಂಡೇನಾದರೂ ನಿಮ್ಮನ್ನು ನೀವು ಗುರುತಿಸ್ಕೊಳ್ಳೋದ್ರಲ್ಲಿ ತಪ್ಪು ನಿರ್ಧಾರ ತಗೊಂಡ್ರೆ ನಿಮ್ಮನ್ನು ತುಳಿದು ಮುಂದೆ ಹೋಗೋರು ಭಾಳ ಜನ ಇರ್ತಾರೆ, ಗೊತ್ತಾಕ? ಇನ್ಮೇಲೆ ಬುದ್ಧಿವಂತರಾಗಿ. ನರಿಯಣ್ಣ ಹಾಗೆ ಹೇಳ್ಬಿಟ್ಟು ಹೋಯಿತು. ಸ್ನೇಹಿತರೆ, ಬಹುಶಃ ನಿಮಗೆ ಈ ಕಥೆಯನ್ನು ಕೇಳಬೇಕಾದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಕೇಳಿದಂತಹ ಗಾಂಪರು ಹೊಳೆಯನ್ನು ದಾಟಿದರು, ಇದು ನಿಮಗೆ ನೆನಪಿ ಬರಬಹುದು. ಈ ಕತೆ ಯಾಕೆ ಈಗ ಪ್ರಸ್ತುತ ಅನಿಸ್ತಾ ಇದೆ ಅಂದರೆ, ಜನರ ಮನಸ್ಥಿತಿ ಇವತ್ತು ಬದಲಾಗಿಲ್ಲ. ಜನ ವ್ಯಾವಹಾರಿಕವಾಗಿರಬಹುದು ಅಥವಾ ಪ್ರತಿಯೊಂದಕ್ಕೂ ಸಂಬಂಧಗಳನ್ನು ಬಿಟ್ಟು ಕಮರ್ಷಿಯಲಾಗಿ ಯೋಚನೆ ಮಾಡ್ತಾ ಇರಬಹುದೇನೋ, ಆದರೆ ಕೆಲವೊಂದು ವಿಚಾರಗಳಲ್ಲಿ ನಮ್ಮ ಯೋಚನಾ ಧಾಟಿ ಇನ್ನೂ ಅದೇ ಮಟ್ಟದಲ್ಲಿದೆ ಅನ್ನೋದಕ್ಕೆ ಈ ಕತೆ ಉದಾಹರಣೆಯಾಗಿದೆ. ನಮ್ಮ ಕತೆ ನಿಮ್ಗಿಷ್ಟವಾಗಿದ್ದಲ್ಲಿ ಅಥವಾ ನೀವು ಇಂಥದ್ದೇ ಪರಿಸ್ಥಿತಿಗೆ ಒಳಗಾಗಿದ್ದಲ್ಲಿ, ನಿಮ್ಮ ಸುತ್ತಮುತ್ತಲೂ ಇಂಥ ಒಂದು ಸನ್ನಿವೇಶಗಳನ್ನು ನೋಡಿದ್ದಲ್ಲಿ ನಮಗೆ ಅಭಿಪ್ರಾಯದ ಮೂಲಕ ತಿಳಿಸಬಹುದು. ಹಾಗೆಯೇ ನಮ್ಮ ವಾಹಿನಿಗೆ ನೀವು ಚಂದಾದಾರರಾಗಬಹುದು ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ ವಾಹಿನಿಯ ಬಗ್ಗೆ ಹೇಳಿ ಅವರು ಕೂಡ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ತಿಳಿಸಿ. ಧನ್ಯವಾದಗಳು.